ಅದಕ್ಕೆ ಅವ್ರು ಬೇಜಾರು ಮಾಡಬಾರ್ದು ಅಂತ ಬಂದೆ, ಅಲ್ಲಿಗೆ ಬರ್ತೀನಿ. ಓಕೆಮಾ? ನೀನು ಹೇಳ್ಕೊಬಂತು ಹೇಳು, ನೀನು ಹೇಳು, ನೀನು ಹೇಳು. ಓಕೆಮಾ? ನೀನು ಹೇಳ್ಕೊಬಂತು ಹೇಳು, ನೀನು ಹೇಳು, ನೀನು ಹೇಳು.
ಲೆಟರ್ ಬಂದು ಲೆಟರ್ ಬಂದು ಬಿಡೋಣ, ಬರ್ತಾರೆ ಸರ್
ಓಕೆಮಾ?
ಸರ್ ಒಂದು ಸ್ವಲ್ಪ ಸರ್.
ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ. ಕೀರ್ತಿ ಮ್ಯಾಮ್, ಕೀರ್ತಿ ಮ್ಯಾಮ್, ಹಿಂದೆ ಇರಿ ಸ್ವಲ್ಪ.
ಸಹಜವಾಗಿ ಭಿನ್ನಾಭಿಪ್ರಾಯ ಎದ್ದು ಕಾಣಿಸ್ತಾ ಇದೆ. ಸೊ ಇದನ್ನ ಸರಿಪಡಿಸುವಂತ ನಿಟ್ಟಿನಲ್ಲಿ ಕಲಾವಿದರ ಸಂಘ ಯಾವ ರೀತಿ ಆ, ಕ್ರಮ ತಗೋಬಹುದು ಅಂತ?
ಇವಾಗ ನೀವು ಹೇಳಿದ್ರಲ್ಲ, ಈಗ ಅವರೆಲ್ಲರೂ ಕಲಾವಿದ ಸಂಘದಲ್ಲಿ ಇರೋರು. ಕಲಾವಿದ ಸಂಘದಲ್ಲಿ ಸದಸ್ಯರಾಗಲ್ಲ, ಕಲಾವಿದ ಸಂಘದಲ್ಲಿ ಪ್ರಮುಖ ಸ್ಥಾನದಲ್ಲಿರೋರಲ್ಲ, ಅರ್ಥ ಆಯ್ತಾ? ಸೊ ಅವರೆಲ್ಲರೂ ಸೇರಿ ನಾವೆಲ್ಲ ಮಾಡಬೇಕು ಅನ್ನೋದನ್ನ ಮನೋಭಾವ ಅವ್ರಿಗೂ ಬರ್ಬೇಕಲ್ವಾ? ಸೊ ನಾನು ಒಂದು ಮೂರು ಜನರೇಷನ್ ನಾನಿದ್ದೀನಿ, ಮೂರು ಮೂರು ನಾಲ್ಕು ಹತ್ತತ್ರ ಅಷ್ಟು ವರ್ಷಗಳಿಂದ ನಾನಿದ್ದೀನಿ. ಅವರು ಕಷ್ಟಗಳೆಲ್ಲ ಕೇಳ್ಕೊಂಡು ಹಿರಿಯರೆಲ್ಲ ಎಷ್ಟು ಕಷ್ಟಪಟ್ಟು ಈ ಚಿತ್ರರಂಗನ ಕಟ್ಟಿದ್ದಾರೆ ಅನ್ನೋದು ನಮಗೆ ತುಂಬ ಆಳವಾಗಿದೆ ಮನಸ್ಸಲ್ಲಿ. ನಾವು ಅದನ್ನು ಹೆಂಗಾನ ಮಾಡಿ ನಿಲ್ಲಿಸಬೇಕು, ಕಷ್ಟಪಟ್ಟು ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ಇದ್ದೀವಿ. ಅದಕ್ಕೆ ಸರ್ಕಾರ ತುಂಬ ಸ್ಪಂದಿಸಿತ್ತು, ಸಬ್ಸಿಡಿ ಕೊಡ್ತು, ಇನ್ನೊಂದು ಮಾಡ್ತು ಈ ಬೆಳೆಯಲಿಕ್ಕೆ. ಸೊ ಏನು ನಮ್ಮ ಒಂದು ಕಾಂಟ್ರಿಬ್ಯೂಷನ್ ಏನಿದೆ ಚಿತ್ರರಂಗಕ್ಕೆ? ಅವಾಗ ಸ್ವಾರ್ಥಿ ಆಗ್ಬಾರ್ದಲ್ಲ ಸರ್. ಇವತ್ತು ಎಷ್ಟು ಇವತ್ತು ನನ್ನಂಥ ನಿರ್ಮಾಪಕನೇ ಭಯ ಬೀಳ್ತಾನೆ ಸಿನಿಮಾ ಮಾಡೋಕ್ಕೆ. ಇವತ್ತು ಯಾವ್ದಾನ ಒಂದು ಚಿತ್ರ ಬಿಡುಗಡೆ ಆದ್ರೆ ಯಾರೋ ಒಂದು ನಾಲ್ಕು ಜನ, ಒಂದು ಎಂಟು ಜನ, ನಾಲ್ಕು ಜನ, ಎಂಟು ಎಂಟು ಜನ ಯಾ ಹೊಟ್ಟೆ ತುಂಬಿದವ್ರ ಬಗ್ಗೆ ನೀವು ಕೂಗಾಡ್ಕೊಂಡು ಅಸಹ್ಯವಾಗಿ ಮಾತಾಡ್ಕೊಂಡು ಹೋದ್ರೆ ಇನ್ನು ಮಿಕ್ಕಿದ ಹತ್ತು ಸಾವಿರ ಜನಕ್ಕೆ ನೋಡೋರು ಯಾರು? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಒಬ್ರು ಹೊಟ್ಟೆ ಮೇಲೆ ಹೊಡೆಯೋಕೆ ಹೋಗಬೇಡಿ. ಒಂದು ಚಿತ್ರರಂಗ ಅನ್ನೋದು ನಾನು ಇವಾಗ ಇರೋರು ಯಾರು ಬೆಳೆಸಿಲ್ಲ, ಇದನ್ನು ಬೆಳೆಸಿದವರು ಡಾಕ್ಟರ್ ರಾಜ್ಕುಮಾರ್ ಅವರು, ಪಾರ್ವತಮ್ಮ ರಾಜ್ಕುಮಾರ್ ಅವರು ಹೇಳೋರು ಹೆಂಗೆ ಈ ಚಿತ್ರರಂಗನ ಕಟ್ಟಿ ಬೆಳೆಸಿದ್ವಿ ಅಂತ. ಅದರ ರೆಸ್ಪಾನ್ಸಿಬಿಲಿಟಿ ನಮಗೆಲ್ಲ ಇದೆ, ಜವಾಬ್ದಾರಿ ನಮಗಿದೆ. ಅವ್ರು ಕಟ್ಟಂಥ ಕನಸು, ಅವ್ರ ಅವ್ರ ಶ್ರಮ ಒಂದೊಂದು ಮೂಟೆ ಅಕ್ಕಿ ತಗೊಂಡ್ಬಿಟ್ಟು ಎಲ್ರಿಗೂ ಬೇಯಿಸಾಕ್ಬಿಟ್ಟು ತಿನ್ಕೊಂಡು ಗಂಜಿ ಕುಡಿತಿದ್ರಂತೆ. ಇವೆಲ್ಲ ನಮ್ಗೆ ಹೇಳಿದ್ದಾರೆ. ಅಷ್ಟು ಕಷ್ಟಪಟ್ಟು ನಾವು ಗಲಾಟೆ ಮಾಡಬೇಕು, ಈ ಥರ ಸೋಷಿಯಲ್ ಮೀಡಿಯಲ್ಲಿ ಕೆಟ್ಟ ಕೆಟ್ಟದಾಗಿ ಚಿತ್ರದ ಬಗ್ಗೆ, ಹೀರೋ ಬಗ್ಗೆ ಮಾತಾಡಬೇಕು, ಪ್ರೊಡ್ಯೂಸರ್ ಬಗ್ಗೆ ಮಾತಾಡಬೇಕು, ಹಿಂಗೆಲ್ಲ ಮಾಡ್ತಾ ಇರ್ತಾರೆ. ಯಾರು ಈ ಚಿತ್ರ ಮಾಡ್ತಾರೆ? ಯಾರಿಗೆ ಬಂದು ಚಿತ್ರ ನೋಡ್ತಾರೆ? ನಿಜವಾದ ಪ್ರೇಕ್ಷಕರು, ನಿಜವಾದ ಪ್ರೇಕ್ಷಕರು ಇದನ್ನೆಲ್ಲ ನೋಡ್ತಾ ಇದ್ರೆ ಯಾಕಪ್ಪ ಬೇಕು ಅಂತ. ಎಷ್ಟೋ ಮೂರ್ನಾಲ್ಕು ಭಾಷೆ ಚಿತ್ರಗಳು ಬಿಡುಗಡೆ ಆಗ್ತಾ ಇದೆ. ಆ ಬಿಡುಗಡೆ ಆಗೋ ಭಾಷೆ ಏನಾಗುತ್ತೆ, ಕನ್ನಡದಲ್ಲಿ ಡಬ್ ಮಾಡ್ತಾವ್ರೆ. ನಾವು ಈ ಚಿತ್ರಗಳು ನೋಡ್ಕೊಂಡು ಇರೋಣಪ್ಪ ಅಂತ. ಇವತ್ತೆಷ್ಟು ಚಿತ್ರ ಬಿಡುಗಡೆ ಆಗ್ತಾ ಇದೆ ಸರ್ ಕನ್ನಡ? ಇನ್ನೂರು, ಇನ್ನೂರೈವತ್ತು, ಮುನ್ನೂರು ಪಿಕ್ಚರ್ ಎಷ್ಟು ಆಗ್ತಾ ಇದೆಯಲ್ಲ, ಇದು ಮೂವತ್ತಕ್ಕೆ ಬರಬೇಕಾ? ಬರುತ್ತೆ. ಹಿಂಗೆ ಇದ್ರೆ ಕನ್ನಡ ಚಿತ್ರರಂಗಕ್ಕೆ ಮೂವತ್ತರಿಂದ ಐವತ್ತು ಪಿಕ್ಚರ್ ಮೇಲೆ ಆಗೋದಿಲ್ಲ ಇನ್ನು ಎರಡು ಮೂರು ವರ್ಷದಲ್ಲಿ. ಇವತ್ತು ದಯವಿಟ್ಟು ಈ ಫ್ಯಾನ್ಸ್ ಅನ್ನೋರಿಗೆ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ನೀವಾಗಿ ಯಾವುದೇ ಒಬ್ಬ ನಾಯಕ, ನಟ, ನಾಯಕಿ, ಯಾರೋ ಹೀರೋ ಹೀರೋಯಿನ್ ಫ್ಯಾನ್ಸ್ ಆಗೋದು ತಪ್ಪಲ್ಲ. ಈ ಧೋರಣೆ ಇರಬಾರ್ದು, ಮಾಡಕ್ಕೆ ಹೋಗ್ಬೇಡಿ. ದಯವಿಟ್ಟು ಚಿತ್ರರಂಗದ ಪರವಾಗಿ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಆಗಿರೋ ತಪ್ಪನ್ನು ಸರಿಪಡಿಸ್ಕೊಂಡು ನೀವೇ ಬನ್ನಿ, ತಪ್ಪು ಮಾಡಿದ್ದೀವಿ, ಯಾವುದು ಈ ಥರದ್ದು ಏನಾಗಿದೆ ಅಂತ. ಶಿಕ್ಷೆಗೆ ಗುರಿಯಾಗಿ ಜೈಲಿಗೆ ಹೋಗೋದು, ನಿಮ್ಮ ಮನೆಯವರಿಗೆಲ್ಲ ತೊಂದರೆ ಕೊಡೋದು, ಈ ಥರ ಮಾಡಕ್ಕೆ ಹೋಗ್ಬೇಡಿ. ಇದು ಒಳ್ಳೇದಲ್ಲ. ನಿಮ್ಮ ಒಂದು ಸ್ವಾರ್ಥಕ್ಕೋಸ್ಕರ ಚಿತ್ರರಂಗನ ಬಲಿ ತಗೋಬೇಡಿ. ಬಲಿ ತಗೊಳ್ಳೋಂಥ ಒಂದು ಇಡೀ ಹತ್ತು ಸಾವಿರ ಜನ ಇದ್ದೀವಿ ನಾವು ಚಿತ್ರರಂಗದಲ್ಲಿ ಇವತ್ತು. ಚಿತ್ರ ಇದಕ್ಕೆ ಎಲ್ಲಿ ಹೆಂಗೆ ಬುದ್ಧಿ ಕಲಿಸ್ಬೇಕು, ಪಾಠ ಕಲಿಸ್ಬೇಕು, ನಿಮ್ಮ ಥರ ಅಲ್ಲ, ಲೀಗಲ್ ಆಗಿ ಕಲಿಸಿ. ಯಾರಿಗೋಸ್ಕರ ಮಾಡಬೇಕು? ನಾವು ಮುಂಚೆ ಕನ್ನಡಿಗರಿಗೆ, ಕನ್ನಡ ಪ್ರೇಕ್ಷಕರು ಅನ್ನೋದು ಒಂದೇ ಇತ್ತು, ಅವಾಗಲೂ ಇತ್ತು. ಎಲ್ಲ ಆರ್ಟಿಸ್ಟ್, ಯಾಕೆ ಅಂಬರೀಷ್ ಅವರು ಅಭಿ ಅಭಿಮಾನಿಗಳು ಇರಲ್ವಾ, ವಿಷ್ಣು ಸರ್ ಅಭಿಮಾನಿಗಳು ಇರಲ್ವಾ, ಶಿವಣ್ಣ ಅವ್ರಿಗೆ, ಎಲ್ಲ ಹೀರೋಗಳಿಗೂ ಅವರವರಂತ ಒಂದು ಅಭಿಮಾನಿ ಅಭಿಮಾನಿಗಳು ಇದ್ದಾರೆ. ಎಲ್ಲರ ಚಿತ್ರ ನೋಡೋರು ಅವರು ಅಭಿಮಾನಿಗಳು. ನಾ ಇವ್ ನೀವೆಲ್ಲರೂ ನಾವೆಲ್ಲ ಇದೀವಿ, ಯಾವುದೋ ಒಬ್ಬ ಹೀರೋ ಅಭಿಮಾನಿಗಳೇ ನಾವು. ಒಳ್ಳೆ ಚಿತ್ರ ಬಂದಾಗ ಎಲ್ಲ ಚಿತ್ರ ನೋಡ್ತೀವಿ ನಾವು. ಈಗ ಹೆಂಗೆ ಅಂದ್ರೆ ಒಂಥರ ಇಂಡಿಯಾ ಪಾಕಿಸ್ತಾನ ತರ ಆಗ್ಬಿಟ್ಟಿದೆ ಇದು ನಮ್ಮ ಕನ್ನಡ ಚಿತ್ರರಂಗ. ಏ ಈ ಹೀರೋ ಚಿತ್ರ ಬಂದಾಗ ಗಲಾಟೆ ಮಾಡ್ಬೇಕು, ಆ ಚಿತ್ರ ಹೋಗ್ಬಾರ್ದು. ಕಮ್ಮಿ ಅಲ್ಲ, ಎಷ್ಟೋ ಕನ್ನಡದ ಹೋರಾಟಗಾರ ಸಂಘ ಸಂಸ್ಥೆಗಳು ನಲವತ್ತೈವತ್ತು ವರ್ಷದಿಂದ ಹೋರಾ ಹೋರಾಟ ಮಾಡಿ ಈ ಕನ್ನಡ ಚಿತ್ರರಂಗಕ್ಕೆ ಒಂದು ಇಡೀ ದೇಶ ತಿರುಗಿ ನೋಡುವಂತ ಒಂದು ಬೆಳಕನ್ನ ತಂದುಕೊಟ್ಟವ್ರು ಅವರೆಲ್ಲ. ಏನ್ ಮಾಡ್ತಾ ಇದೀವಿ ಅವ್ರ ಅವ್ರು ಕಟ್ಟಿದ ಕನಸನ್ನ ನಾವೇನ್ ಮಾಡ್ತಾ ಇದೀವಿ? ಅವ್ರು ಕಟ್ಕೊಟ್ಟಂತ ಈ ಒಂದು ಪ್ಲಾಟ್ಫಾರ್ಮ್ನ ನಾವೇನು ಯಾವ ತರ ಯೂಸ್ ಮಾಡ್ಕೊತಾ ಇದೀವಿ? ಇದನ್ನ ಅರ್ಥ ಮಾಡ್ಕೋಬೇಕು ನಾವು.
ಇವತ್ತು ಒಂದು ಚಿತ್ರ, ನಾನೇ ಒಬ್ಬ ನಿರ್ಮಾಪಕನಾಗಿ ಕನ್ನಡ ಚಿತ್ರ ಈಗ ಅಯ್ಯೋ ಹೆಂಗ್ ಲಾ ಅನ್ನೋದಿದೆ, ಲೀಗಲ್ ಆಗಿ ಇದನ್ನ ಯಾವ ರೀತಿ ಆಕ್ಷನ್ ತಗೋಬೇಕೋ ಮುಗಿಸ್ತೀವಿ ಅದನ್ನು. ಈ ಮಟ್ಟಕ್ಕೆ ಬೆಳೆದಿರೋದ್ರಿಂದ ಇಡೀ ಚಿತ್ರರಂಗ ಇವತ್ತು ಯಾವ ಮಟ್ಟಕ್ಕೆ ಸ್ಥಿತಿಗತಿ ಬಂದಿದೆ ಅಂದ್ರೆ ಸಿನಿಮಾ ಮಾಡಕ್ ಭಯ ಆಗ್ತಾ ಇದೆ ಇಲ್ಲಿ. ಇವತ್ತು ಸಿನಿಮಾ ಯಾರಿಗೆ ಮಾಡ್ತಾ ಇದ್ವಿ? ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಚಿತ್ರ ಬಿಡುಗಡೆ ಮಾಡಬೇಕು. ನಮ್ಮ ಕನ್ನಡ ಚಿತ್ರಕ್ಕೆ ಚಿತ್ರ ಚಿತ್ರರಂಗ ಎಷ್ಟು ಮಟ್ಟಕ್ಕೆ ದೊಡ್ಡದಾಗಿ ಬೆಳೆಸಿದ್ರು ರಾಜ್ಕುಮಾರ್ ಅವರು. ಕೊಡ್ತೀನಿ ಅವನಿಗೆ, ಅವ್ನು ಕೆಟ್ಟದಾಗಿ ಬೈಲಿ ನನಗೆ ಗೌರವ ಕೊಡ್ತೀನಿ ಅವನಿಗೆ. ಏನಪ್ಪ ನಿಮ್ಮ ಪ್ರಾಬ್ಲಮ್ ಅಂತ ಕೇಳ್ತೀನಿ ನಾನು. ಇಷ್ಟು ಜನ ಮಾತಾಡ್ತಾರಲ್ಲ, ನೂರು ಜನ ಆಗಲಿ ಎರಡು ಸಾವಿರ ಬಂದು ನಿಂತ್ಕೊಳ್ಳೋಕೆ ಕೇಳಿ, ಬರಕ್ಕೆ ಕೇಳಿ, ಅವ್ರನ್ನೆಲ್ಲ ಎದುರಿಗೆ ನಿಂತ್ಕೊಳ್ಳೋಕೆ ಕೇಳಿ. ಆ ಒಂದು ಹೀರೋ ಸಪೋರ್ಟ್ ಮಾಡಿಕೊಂಡು ಯಾರನ್ನಾಗಲಿ, ಎಂಥ ಹೀರೋನಾಗ್ಬೋದು, ಆ ಹೀರೋಗಳನ್ನ ಸಪೋರ್ಟ್ ಮಾಡಿಕೊಂಡು ನಿಂತ್ಕೋತೀವಿ ಅವ್ರ ಹಿಂದೆ ಅನ್ನೋರು ನಿಜವಾಗ್ಲೂ ನೀವು ಫ್ಯಾನ್ಸ್ ಆದರೆ ಬನ್ನಿ. ನಾನೇ ಸರ್ ಪೋಸ್ಟ್ ಮಾಡಿದ್ದು, ನಾನೇ ಹಿಂಗೆ ಬೈದಿದ್ದು, ಈ ಕಾರಣಕ್ಕೋಸ್ಕರ ನಾನು ಈ ಥರ ಮಾತಾಡದೆ ಈ ಥರ ಬೈದಿದ್ದೀನಿ ಅಂತ ಎದುರಿಗೆ ಬಂದು ನಿಂತ್ಕೋಬೇಕು ಗಂಡಸ್ತರ. ನಾನು ಮೆಚ್ ಮೆಚ್ತೀನಿ. ನಾನೇ ರಮ್ಯಾ ರಿಕ್ವೆಸ್ಟ್ ಮಾಡ್ತೀನಿ, ಇಂಥ ಹುಡುಗ ಏನೋ ಗೊತ್ತಿಲ್ಲದೆ ತಪ್ಪು ಮಾಡೋನೆ, ಇಲ್ಲ ಯಾರೇ ಆಗ್ಬೋದು, ಅವ್ರ ಮೇಲೆ ಆಕ್ಷನ್ ತಗೋಬೇಡಿ ಅಂತ ನಾನೇ ಹೇಳ್ತೀನಿ. ಬೇಕಾದ್ರೆ ನೀವು ಇದೆಲ್ಲ ಇಲ್ಲದೆ ನಾವು ಇದೇ ಥರ ಮಾಡ್ತೀವಿ ಅನ್ನೋದಾದ್ರೆ ಸಂದರ್ಭದಲ್ಲಿ ಮಾಡ್ತಾ ಇರೋರಿಗೆ ನಾನೊಂದು ಮನದಟ್ಟು ಮಾಡೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ಫಸ್ಟು ನಿಮ್ಮ ಮನೆಯಲ್ಲಿರೋ ಹೆಣ್ಮಕ್ಳನ್ನ ಕಾಪಾಡ್ಕೊಳ್ಳಿ, ನಿಮ್ಮ ಮನೆಯಲ್ಲಿರೋ ಹೆಣ್ಮಕ್ಳನ್ನ ತೃಪ್ತಿಪಡಿಸಿ ಸಂತೋಷವಾಗಿ ಇಟ್ಕೊಳ್ಳಿ ಅವರನ್ನು. ನೀವು ಬೇರೆ ಹೆಣ್ಮಕ್ಳನ್ನ ಬೈಯೋದು ಇಲ್ಲ ತೃಪ್ತಿಪಡಿಸೋದ್ರ ಬದಲು ನಿಮ್ಮ ಮನೆಯವರು ಫಸ್ಟು ಅವ್ರನ್ನ ತೃಪ್ತಿಪಡಿಸಿ. ನೀವು ಬೈತಿರಲ್ಲ, ಆ ಬೈಗುಳಲ್ಲಿ ಎಷ್ಟೋ ಅರ್ಥ ಇದೆ, ಅದು ನಿಮ್ಮ ಮನೆಯವ್ರಿಗೂ ಅನ್ವಯಿಸುತ್ತೆ. ಫಸ್ಟು ನಿಮ್ಮ ಮನೆಯವ್ರನ್ನ ತೃಪ್ತಿಪಡಿಸಿ ಸಂತೋಷವಾಗಿ ಇಟ್ಕೊಳ್ಳಿ. ನಾಳೆ ಯಾವ ಸ್ಟಾರ್ ನಟರು ನಿಮ್ಗೆ ಬಂದು ಕಾಪಾಡೋದಿಲ್ಲ, ಜ್ಞಾಪಕ ಇಟ್ಕೊಳ್ಳಿ. ಅದರಲ್ಲಿ ಅದನ್ನು ಜವಾಬ್ದಾರಿ ತಗೊಂಡು ನಡೀತಾ ಇರುವಂಥ ಒಂದು ಘಟನೆನ ನಿಲ್ಲಿಸಬೇಕು. ಮತ್ತು ಘಟನೆನ ಉದ್ಭವ ಮಾಡಿದಂಥವ್ರು, ಘಟನೆನ ಇಷ್ಟು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋದಂಥವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋದನ್ನು ತಪ್ಪಲ್ಲ.
ಸರ್, ಇಂಡಸ್ಟ್ರಿ ಈಗಲೇ ಕಷ್ಟದಲ್ಲಿದೆ. ಇಂಥ ಸಂದರ್ಭದಲ್ಲಿ ಫ್ಯಾನ್ಸ್ ಹೆಸರಲ್ಲಿ ಈ ಥರ ಒಂದು ಘಟನೆಗಳಾಗ್ತಾ ಇರುವಂಥದ್ದು.
ಇಲ್ಲಪ್ಪ, ಒಂದೊಂದು ಪ್ರಶ್ನೆ ಉತ್ತರ.
ಹಾಂ, ಓಕೆ.
ಈ ಸಂದರ್ಭದಲ್ಲಿ ಏನಾಗುತ್ತೆ, ತಪ್ಪು ಮಾಡಿದ್ರು ಶಿಕ್ಷೆ ಅನ್ ಅನ್ಭವಿಸೋದು ಅನುಭವಿಸಲೇಬೇಕು. ಈಗ ಎದುರಿಗೆ ಬಂದು ನಿಂತು ಮಾತಾಡೋರಿಗೆ ನಾವು ಏನು ಬೇಕಾದ್ರೂ ಮಾತಾಡ್ಬೋದು. ಎಲ್ಲೋ ಮರೆಯಲ್ಲಿ ನಿಂತ್ಕೊಂಡು ಏನ ಆ ಮೀಡಿಯಾನ ಆ ಮೀಡಿಯಮ್ನ ಒಳ್ಳೆ ರೀತಿಗೆ ಉಪಯೋಗಿಸ್ಕೋಬೇಕು ಅಲ್ವಾ? ಈ ಥರ ಕೆಟ್ಟದಾಗೆಲ್ಲ ಉಪಯೋಗಿಸ್ಕೋಬಾರ್ದು. ಪ್ರತಿಯೊಬ್ಬರಿಗೂ ಮನಸ್ಸು ಅಂತಿದೆ, ಮನಸ್ಸಾಕ್ಷಿ ಅಂತಿರ್ತದೆ. ಆ ಮನಸ್ಸು ಮನಸ್ಸಾಕ್ಷಿಗೆ ನಾವು ಗೌರವ ಕೊಡಬೇಕು.
ನಿಮ್ಮ ಮನೆಯಲ್ಲಿರೋ ಹೆಣ್ಮಕ್ಳಿಗೆ ಈ ಥರ ಬೈದ್ರೆ ನೀವು ಸುಮ್ಮನೆ ಇರ್ತೀರಾ? ಯಾರು ಸುಮ್ಮನೆ ಇರೋದಿಲ್ಲ ಅಲ್ವಾ? ನಿಜವಾದ ಫ್ಯಾನ್ಸು ಇಲ್ಲಾಂದರೆ ಆ ನಾಯಕ ನಟರನ್ನ ಬಳಸ್ಕೊಂಡು ಈ ಥರ ಮಾಡ್ತಾ ಇದ್ದಾರೋ ಅನ್ನೋದು ಪತ್ತೆ ಆಗಬೇಕು. ಮೊನ್ನೆ ರೀಸೆಂಟಾಗಿ ನಾನು ರಮ್ಯಾ ಅವ್ರ ವಿಷಯದಲ್ಲಿ ನಿಜವಾದ ಫ್ಯಾನ್ ಪೇಜಿಂದ ಬರ್ತಾ ಇದೆ ಅಂತ ಹೇಳಿದಾಗ ಯಾರೇ ಆಗಲಿ ಶಿಕ್ಷೆ ಆಗಲೇಬೇಕು. ಅವ್ರಿಗೆ ಮಾಡ್ತಾ ಇರೋರ್ಗೂ ಶಿಕ್ಷೆ ಆಗಬೇಕು, ಮಾಡಿಸ್ತಾ ಇರೋರ್ಗೂ ಶಿಕ್ಷೆ ಆಗಬೇಕು. ಇದರಲ್ಲಿ ಎರಡನೇ ಮಾತಿಲ್ಲ.
ಸರ್, ಸಾಕಷ್ಟು ಸಂದರ್ಭದಲ್ಲಿ ಒಂದು ಮಾತು ಕೇಳಿ ಬರುತ್ತೆ ಚೇಂಬರ್ ಅಲ್ಲಿ, ಕಲಾವಿದರ ಸಂಘ ಸ್ಪಂದಿಸಿಲ್ಲ ಅನ್ನೋ ರೀತಿಯಲ್ಲೂ ಕೂಡ ಕೆಲವು ಬೆಳವಣಿಗೆಗಳಾಗಿದೆ, ಕಲಾವಿದರಲ್ಲಿ ಒಗ್ಗಟ್ಟಿಲ್ಲ ಅನ್ನುವಂಥದ್ದು. ಈ ಸಂದರ್ಭಕ್ಕೆ ಹೇಗೆ ಇದನ್ನು ಪರಿಗಣಿಸ್ತೀರಿ ಅಂತ ಸರ್?
ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಮಾಜಿ ಅಧ್ಯಕ್ಷರು ರಾಮ ಹರೀಶ್ ಅವರು ಇವತ್ತು ಈ ಮನವಿನ ಕರ್ನಾಟಕ ಚಲನಚಿತ್ರ ಕಲಾವಿದರ ಸಂಘಕ್ಕೆ ಈ ಥರ ಒಂದು ಮನವಿ ಕೊಟ್ಟಿದ್ದಾರೆ. ಒಬ್ಬ ನೀವು ಹೇಳೋದಲ್ಲ, ನ್ಯಾಯವಾಗಿ ಸರ್ಕಾರದ ಸರ್ಕಾರಕ್ಕೆ ಅಫ್ಕೋರ್ಸ್ ಸರ್ಕಾರಕ್ಕೂ ಕೊಡ್ತೀವಿ, ಒಂದು ಲೀಗಲ್ ಏನು ಫೈಟ್ ಮಾಡಬೇಕು ಫೈಟ್ ಮಾಡ್ತೀವಿ ನಾವು. ಯಾಕಂದರೆ ಬೈಯೋ ವ್ಯಕ್ತಿ ಒಂದು ಅಮ್ಮನ ಬೈತಾನೆ, ಒಂದು ಅಕ್ಕನ ಬೈತಾನೆ ಅಂದಾಗ ನನಗೆ ನಮ್ಮಮ್ಮ, ನಮ್ಮ ಅಕ್ಕ, ನಮ್ಮ ದೇವರವರು ಅಲ್ವಾ? ನಾನು ಸುಮ್ಮನೆ ಇದ್ಬಿಡ್ಬೋದು, ಅಯ್ಯೋ ಯಾರೋ ನಮ್ಮ ಫ್ಯಾನು ಹೀರೋ ಬೈದ ಅಂತ. ಆದ್ರೆ ನನ್ನ ಜೊತೆಲಿ ಹುಟ್ಟಿದವ್ರು ಸುಮ್ಮನೆ ಇರ್ತಾರ? ಅವರು ಕೇಸ್ ಹಾಕೋರೆ. ನನ್ನ ಜೊತೆ ನಮ್ಮ ನಮ್ಮ ಅಕ್ಕ ಅಂತ ಬೈತಲ್ಲ, ಏನಕ್ಕಪ್ಪ ಬೈತ್ಯಾ, ಬಾ ಕೋರ್ಟಲ್ಲಿ ಹೇಳು. ಸೊ ನಮ್ಮ ಮನೆಯಲ್ಲಿ ಎಂಟು ಜನ, ಐದು ಜನ, ಆರು ಜನ ಇದ್ರೆ ಅವರೆಲ್ಲರೂ ಎಲ್ಲ ಕಡೆನೂ ಕೇಸ್ ಹಾಕೋರೆ. ಇದಕ್ಕೆ ಬರೀ ಲೈಫ್ ಲಾಂಗ್ ಅವ್ರ ಜೀವನ ಪೂರ್ತಿ ಈ ತರ ಬಳ್ ಪದ ಬಳಕೆ, ಈ ತರ ಒಂದು ಲಾನ ಮಿಸ್ಯೂಸ್ ಮಾಡ್ಕೊಂಡಿರೋದ್ರಿಂದ ಲೈಫ್ ಲಾಂಗ್ ಅವರು ಕೋರ್ಟು, ಕೇಸು, ಪೊಲೀಸ್ ಸ್ಟೇಷನ್ ಅಲಿಬೇಕು, ಇಷ್ಟೇ ಅವ್ರ ಶಿಕ್ಷೆ.
Thank you sir.
Thank you. Legally ಎಂತೆಂಥವ್ರು ನನಗೆ ಬೈದಿದ್ರು, ಅವ್ರ ಮೇಲೆ ಎಲ್ಲರೂ ಅವರೆಲ್ಲ ಬಂದವ್ರು ಈಗ ಸರ್ ಏನೋ ಬೈದ್ಬಿಟ್ವಿ, ಹೆಂಗ್ ಮಾಡ್ಬಿಟ್ವಿ ಸರ್, ಬಿಟ್ಬಿಡಿ ಸರ್, ಹಂಗೆ ಹಿಂಗೆ ಅಂತ ಎಲ್ಲ ಕೋರ್ಟಲ್ಲಿ ಹೇಳಪ್ಪ, ನನ್ನ ಹತ್ರ ಮಾತಾಡ್ಬಾರ್ದು, ಅಲ್ಲೇ ಕೋರ್ಟಲ್ಲಿ ಹೋಗಿ, ಯಾಕಂದ್ರೆ ಕೇಸ್ ಕೋರ್ಟಲ್ಲಿ ಇರೋದ್ರಿಂದ ನಾನು ಮಾತಾಡ್ಬಾರ್ದು ನಿಮ್ಮ ಹತ್ರ, ನೀವು ಹೋಗಿ ಅಂತ. ಒಂದು ಅಡ್ವೊಕೇಟು ಫೋನ್ ಮಾಡಿದ್ರು, ಇಲ್ಲ ಏನೋ ಮಾಡಿ ಸರ್ ಅಂತ. ಸರ್ ನೀವು ಅಡ್ವೊಕೇಟು, ದಯವಿಟ್ಟು ಇದು ಕೇಸು ಕೋರ್ಟಲ್ಲೇ ಇರೋದ್ರಿಂದ ನೀವು ಕೋರ್ಟಲ್ಲೇ ಮಾತಾಡಿ. ಇವರೆಲ್ಲ ಏನಕ್ಕೆ ಬೈದರು ನನ್ನ, ಈ ಭಾಷೆ ಏನಕ್ಕೆ ಬಳಸಿದ್ರು ಅಲ್ಲಿ ಕೋರ್ಟಲ್ಲಿ ಹೇಳಿ, ಯಾಕಂದ್ರೆ ಜಡ್ಜ್ ನೋಡ್ತಾರಲ್ವಾ, ನಾ ಇವ್ರು ಬೈದಿರೋದು ಫೋಟೋ ಇದೆ, ಇವರೇ ಬೈದಿರೋದಿದೆ, ಏನೇನು ಬೈದಿದ್ದಾರೆ ಅನ್ನೋದು ಇದಕ್ಕಿದೆ. ಅದಕ್ಕೆ ಇವಾಗ ಒಂದು ವೇಳೆ ಅವ್ರಿಗೆ ಇಪ್ಪತ್ತು ವರ್ಷ ನಲವತ್ತು ವರ್ಷ ಆಗಿದ್ರೆ ಇನ್ನೂ ಹದಿನೈದು ಇಪ್ಪತ್ತು ವರ್ಷ ಕೋರ್ಟ್ಗೆ ಅಲಿಬೇಕು ಅವರು. ಎಂಟತ್ತು ಕಡೆ ಎಂಟತ್ತು ಕೋರ್ಟ್ಗೆ every month or two months once ಹೋಗ್ಲೇಬೇಕು ಅವರು. ಅವ್ರು ಹೋಗಿಲ್ಲ ಅಂದ್ರೆ ಸಮಸ್ಯೆ ಆಗುತ್ತೆ. ನಾನು ಬಿಡೋದಿಲ್ಲ.
ಸರ್, ಇದು ಯಾವಾಗ ನೀವು ಕಂಪ್ಲೇಂಟ್ ಮಾಡಿದ್ದು, ಹೇಗೆ?
ಎಲ್ಲ ಮಾಡಿದ್ದೀನಿ ನಾನು, ಅದನ್ನೆಲ್ಲ ಹೇಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಯಾರ ಮೇಲೆ ಮಾಡಿದ್ದೀನಿ, ಏನು ಮಾಡಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡಲ್ಲ. ಅದಕ್ಕೆ ನನಗೆ ಯಾವಾಗ ನ್ಯಾಯ ಸಿಗುತ್ತೋ ನಾನು ಅವಾಗ ಹೇಳ್ತೀನಿ, ಸರ್ ಇಷ್ಟು ಜನ ನನಗೆ ಬೈದಿದ್ರು ನೋಡಿ, ಇಂಥ ವಿಡಿಯೋ, ಇಂಥವ್ರಿಗೆ ಈ ಥರ ಒಂದು ಶಿಕ್ಷೆ ಆಗಿದೆ ಅನ್ನೋದು ಹೇಳ್ತೀನಿ ಖಂಡಿತವಾಗ್ಲು. ಆವಾಗ ನನಗೆ ನಾನು ಏನು ಮಾಡೋಕ್ಕೆ ಹೋಗೋದಿಲ್ಲ. ಯಾಕೆ ಹೊಡಿಬೇಕು ಬಡಿಬೇಕು ಅವ್ರಿಗೆ, ಯಾಕೆ ಒಂದೊಂದು ಶಿಕ್ಷೆ ಇದೆ. ಸೊ ಅಲ್ಲಿ ಅವರು ಲೈಫ್ ಲಾಂಗು ಅವ್ರ ಕೆಲಸ ಕಾರ್ಯ ಬಿಟ್ಟು ಕೋರ್ಟು, ಕೇಸು, ಪೊಲೀಸ್ ಸ್ಟೇಷನ್ ಅಲಿಬೇಕು ಅವರು. ಇದೇ ಶಿಕ್ಷೆ ಅವ್ರಿಗೆ. ಅವ್ರು ಸಂಪಾದನೆ ಮಾಡಿರ್ತಾರಲ್ಲ, ಆ ದುಡ್ಡನ್ನೆಲ್ಲ ಬರೀ ಸ್ಟೇಷನ್ನು, ಕೋರ್ಟು, ಅಲ್ಲಿ ಇಲ್ಲಿ ಓಡಾಡೋಕ್ಕೆ ಖರ್ಚು ಮಾಡಬೇಕು. ಅವಾಗ ಇವ್ರನ್ನ ಯಾವ ಇವರು ಸ್ಟಾರ್ಗಳು ಬಂದು ಕೈ ಹಿಡಿತಾರೆ, ಯಾವ ಸ್ಟಾರ್ಗಳು ಇವರು ದುಡ್ಡು ಕೊಡ್ತಾರೆ, ಇವ್ರು ಅವಾಗ ಗೊತ್ತಾಗುತ್ತೆ ನಾವು ಯಾವ ಸ್ಟಾರ್ ನಂಬ್ಕೊಂಡು ಮಾತಾಡಿದಾರೆ ಇವತ್ತು ಯಾವ ಸ್ಟಾರ್ ಇದಾರಪ್ಪ ನಮಗೆ ಅನ್ನೋದು ಅವತ್ತು ಗೊತ್ತಾಗುತ್ತೆ ಅವ್ರಿಗೆ. ಗೊತ್ತಾಯ್ತಾ?
ಹೆಸರು ಹೆಸರಿಟ್ಕೊಂಡು ಮಾತ್ರ ಅಂತಲ್ಲ, ಇಡೀ ಚಿತ್ರರಂಗದಲ್ಲಿರುವಂಥ ಯಾವ ಕಲಾವಿದರುಗಳು, ಹೀರೋಯಿನ್ಗಳಾಗಿರ್ಬೋದು, ಹೀರೋಗಳು, ಎಲ್ಲ ಕಲಾವಿದರುಗಳು ಕೂಡ ಈ ಥರ ನೆಗೆಟಿವ್ ಆಗಿರುವಂಥ ಅಥವಾ ತುಂಬಾ ಕೆಳಮಟ್ಟದ ಭಾಷೆಗಳನ್ನ ಬಳಸಿ ಮಾತಾಡುವಂಥ ಒಂದು ಒಂದು ಸಂಸ್ಕೃತಿ ಬೆಳ್ಕೊಂಡ್ಬಿಟ್ಟಿದೆ. ಹಾಗಾಗಿ ನೀವು ತುಂಬಾ ಸ್ಟ್ರಾಂಗ್ ಆಗಿ ಕಲಾವಿದರ ಸಂಘ ಕಾರ್ಯ.
ಖಂಡಿತ ಸರ್. ಈಗ ನೀವು ಹೇಳ್ತೇವೆ ನನಗೆ ಮಾಡಿದ್ರು, ಈಗ ನನಗೆ ಆಗಿದೆ. ನೀವು ಆ ವಿಡಿಯೋಗಳು ಯಾರು ಕೇಳೋಕ್ಕೂ ಆಗಲ್ಲ, ನೋಡೋಕ್ಕೂ ಆಗಲ್ಲ, ಅಷ್ಟು ಕೆಟ್ಟದಾಗೆಲ್ಲ ಬೈದವ್ರೆ. ನಾನು ಸೀರಿಯಸ್ ತಗೊಂಡಿಲ್ಲ. ನಾನು ಇಷ್ಟೇ ಮಾಡಿದೆ, ಯಾರು ನನ್ನ ಮೇಲೆ ಈ ಥರ ಮಾಡಿದ್ದಾರೆ ಅದಕ್ಕೆ ಪ್ರೂಫ್ ಇದೆ, ನಾನು ಲೀಗಲ್ ಆಗಿ ಲಾ ಏನು ಹೇಳುತ್ತೆ ಅದ್ರ ಪ್ರಕಾರ ಕೋರ್ಟಲ್ಲಿ ಅವ್ರ ಮೇಲೆಲ್ಲ ಕೇಸ್ ಹಾಕಿದ್ದೀನಿ, ಅವ್ರ ಮೇಲೆಲ್ಲ ಕೇಸ್ ಹಾಕಿದ್ದೀನಿ. ಒಂದು ಐದಾರು ಅಂದರೆ ದಾವಣಗೆರೆ, ಹುಬ್ಳಿ, ಕರ್ನಾಟಕ ಅಂದರೆ ಬೆಂಗಳೂರು, ಒಂದು ಎಂಟು ಕರ್ನಾಟಕದಲ್ಲಿ ಎಂಟತ್ತು ಕಡೆಯಿಂದ ಒಬ್ಬೊಬ್ಬರ ಮೇಲೆ ಎಂಟತ್ತು ಕೇಸ್ ಆಗಿದೆ. ಅವರೆಲ್ಲರೂ ಅವ್ರು ಯಾರಿಗೂ ಹೊಡೆಯೋದು ಬೇಡ, ಬರೆಯೋದು ಬೇಡ. ಲಾಯರ್ ಲಾ ಏನು ಹೇಳುತ್ತೆ, ಇಂಥವ್ರು ತಪ್ಪು ಮಾಡಿದ್ರೆ ಕೇಸ್ ಹಾಕಿ, ಇಲ್ಲ ಏನಿದೆ ಸ್ಟೇಷನ್ ಇದೆ ಅದ್ರ ಪ್ರಕಾರ ಮಾಡ್ತಾ ಇದ್ದೀನಿ.
ಮಾಡುವಂಥದ್ದು ಸರ್, ಅಥವಾ ನೀವ್ಯಾರನ್ನಾರು ಸಂಪರ್ಕ ಮಾಡುವಂಥದ್ದು ಏನಾದ್ರು ಆಯ್ತಾ ಈ ಬೆಳವಣಿಗೆಗಳ ನಡುವೆ ಇಲ್ಲಿವರೆಗೂ ಏನಾದ್ರು?
ನನಗೆ ಬರೀ ಮೀಡಿಯಾದವ್ರು ನೀವೇ ಸಂಪರ್ಕಿಸ್ತಾ ಇರೋದು, ಯಾರು ಸಂಪರ್ಕಿಸಿಲ್ಲ,
ಸರಿ,
ಯಾರು ಸಂಪರ್ಕಿಸಿರಲ್ಲ, ನೀವೇ ತಾನೇ ನನಗೆ ಸಂಪರ್ಕಿಸೋದು. ಆ ಸಂಪರ್ಕ ಅನ್ನೋದು ನಿಮ್ಮಿಂದ ಆಗ್ತಾ ಇದೆ. ಅಫ್ಕೋರ್ಸ್ ಚಿತ್ರರಂಗದ ನನ್ನ ಮಿತ್ರರು ಸುಮಾರು ನಿರ್ಮಾಪಕ ಸಂಘನೂ ಕೇಳಿದ್ರು, ವಾಣಿಜ್ಯ ಮಂಡಳಿಯಿಂದನೂ ಬಂತು. ನಾನು ಇದನ್ನೇ ಹೇಳ್ತಾ ಇದ್ದೀನಿ
finally sir, C M D C M ಮತ್ತೆ ಮಾಡಬೇಕು ಅಂತ ಇಲ್ಲಿ ಬಾಮಲೇಶ್ ಸರ್ ಹೇಳ್ತಾ ಇರ್ತಕ್ಕಂಥದ್ದು ನಿಮ್ಮ ನಿಲುವು ಸರ್?
ಸರ್. ಫಸ್ಟು ನಮ್ಮ ಮನೆಯಲ್ಲಿ ಹತ್ತಿರೋ ಬೆಂಕಿನ ನಾವು ಆರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ. ಆಗಲಿಲ್ಲ ಅಂದರೆ ಖಂಡಿತವಾಗ್ಲೂ ಪಾಪ ನಮಗೆ ಸರ್ಕಾರ ಆವತ್ತಿನ ಸ್ಪಂದಿಸ್ತಾನೆ ಇದೆ. ಆದರೆ ಎರಡನೇ ಚಿತ್ರರಂಗದಿಂದ ಇಂಥ ಯಾವುದಾದ್ರೂ ಒಂದು ಬೇಡಿಕೆ ಇಟ್ಟಾಗ ಸಿ ಎಂ ಆಗ್ಬೋದು, ಡಿ ಸಿ ಎಂ ಆಗ್ಬೋದು, ಪರಮೇಶ್ವರ್ ಅವರಾಗ್ಬೋದು, ಹೋಮ್ ಮಿನಿಸ್ಟರ್ ಆಗ್ಬೋದು, ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ ಅವತ್ತಿಂದ. ಸೊ ಖಂಡಿತವಾಗ್ಲೂ ನಮ್ಮ ಕೈಲಿ ಆಗ್ತಾ ಇಲ್ಲ ಸರ್, ನಮ್ಗೆ ಇದನ್ನ ನೀವೇ ಇದನ್ನ ಸರಿಪಡಿಸ್ಕೊಡಿ ಅನ್ನೋ ಸಿಚುವೇಶನ್ ಬಂದಾಗ ಖಂಡಿತಲ್ಲೂ ನಾವು ಅವ್ರ ಎಲ್ಲರೂ ಸೇರಿ ಹೋಗಿದೆ ಅವ್ರಿಗೆ ಮನವಿ ಕೊಟ್ಟೆ ಕೊಡ್ತೀವಿ.
ಸರ್, ಬರೀ
ನಾನೊಬ್ಬ ಕಾರ್ಯದರ್ಶಿಯಾಗಿ ಕರೀಲೇಬೇಕಲ್ವಾ? ನಾನೊಂದು ಮೀಟಿಂಗ್ ಕರೆದು ನಮ್ಮ ಸದಸ್ಯರನ್ನ, ನಮ್ಮ ಪದಾಧಿಕಾರಿಗಳನ್ನ ಕರೆಸಿ ಅವರಿಗೆಲ್ಲ ಫೋನ್ ಮಾಡ್ತೀನಿ. ಅವರೆಲ್ಲ ಯಾವ ರೀತಿ ಇದಕ್ಕೆ ಸ್ಪಂದಿಸಬೇಕು ಅಂತ ಹೇಳ್ತಾರೋ ನಾನು ಅದನ್ನು ಖಂಡಿತ ಸ್ಪಂದಿಸ್ತೀನಿ. ಒಳ್ಳೆ ಒಂದು ವಿಷಯನ ಇದನ್ನ ಎಲ್ಲೋ ಒಂದು ಬೆಂಕಿ ಹತ್ಕೊಂಡು ಊರ್ದು ಅದ್ರಲ್ಲಿ ನಾವೆಲ್ಲ ಬೆಂದು ಸಾಯೋದು ಬೇಡ ಅನ್ನೋ ಉದ್ದೇಶ ನಮ್ದಷ್ಟೇ.
ಯಾವಾಗ ಅನ್ನುವಂಥ ಪ್ಲಾನ್ ಏನಾರು ಸರ್? ಯಾವಾಗ ಅಲ್ಲ ಸರ್, ಯಾವಾಗ ಮೀನ್ಸ್ ಕಲಾವಿದರನ್ನೆಲ್ಲ ಕರಿಬೋ ಸರ್ ಕರಿಬೋದ
ಪ್ಲಾನ್ ಏನಿದೆ ಇವಾಗ ಇಮಿಡಿಯೇಟಾಗಿ? ಹ್ಮ್ ಈಗ ನೋಡಿ, ಕಲಾವಿದರನ್ನೆಲ್ಲ ನಾನು ಇಮಿಡಿಯೇಟಾಗಿ ಬಾ ಅಂತ ಯಾರು ಬರೋಕ್ಕೆ ಆಗೋದಿಲ್ಲ.
ಎಲ್ಲ ಅವ್ರದ್ದು ಕೆಲಸ.
ನಾನು ನಿರ್ಮಾಪಕರು ಎಲ್ರಿಗೂ ಶೂಟಿಂಗ್ ಡೇಟ್ ಕೊಟ್ಟಿರ್ತಾರೆ, ಎಲ್ಲ ಶೂಟಿಂಗ್ಗಳು ನಡೀತಾ ಇರುತ್ತೆ. ಅವ್ರು ಯಾರ್ಯಾರು ಇರ್ತಾರೆ, ಬರಲೇಬೇಕು ಅಂತೇನಿಲ್ಲ, ಅವರು ಅವ್ರು ಹೇಳಿಕೆ ಕೊಡ್ಬೋದು ನನಗೆ ಬಂದಾಗ. ಯಾಕಂದ್ರೆ ಎಲ್ಲರೂ ಶೂಟಿಂಗ್ ನಿಲ್ಲಿಸಿ ಬರೋಕ್ಕಾಗೋದಿಲ್ಲ, ಅದು ನಾನೇ ಒಪ್ಪೋದಿಲ್ಲ. ಶೂಟಿಂಗಲ್ಲಿ ಯಾರ್ಯಾರು ಇರಲ್ಲ ಅವ್ರನ್ನೆಲ್ಲ ಬನ್ನಿ ಅಂತ ಹೇಳ್ತೀನಿ. ಶೂಟಿಂಗ್ ಇದ್ದವರು ಸ್ಟೇಟ್ಮೆಂಟ್ ಕೊಡಿ ಅಂತ, ಏನು ಇದಕ್ಕೆ ಸ್ಪಂದಿಸಬೇಕು ಹೇಳಿ ಅಂತ. ನನಗೆ ನನಗೂ ಒಂದೊಂದು ಅವರೇ ತಾನೇ ಹೇಳ್ಬೇಕು, ಸರ್ ಹಿಂಗೆ ಮಾಡಿ ಸರ್, ಈ ಥರ ಕೊಟ್ಟಿದ್ದಾರೆ ಅಷ್ಟೇ, ನೀವು ಹಿಂಗೆ ಮಾಡಿ ಸರ್ ಅಂತ ಹೇಳ್ಬೇಕು ಅವರು. ಆದರೆ ನಾನು ಖಂಡಿತವಾಗ್ಲೂ ಹೇಳ್ತೀನಿ ನಾನು
ಈ ಘಟನೆ ಆದಾಗ
ಆಯ್ತಾ ಅಂತ
ಹಂಡ್ರೆಡ್ ಪರ್ಸೆಂಟ್. ಆದರೆ ಅವರು ಅವ್ರ ಕಡೆಯಿಂದನೇ ಮಾಡ್ತಾ ಇದ್ದಾರೆ ಅಂತ ತಿಳಿಪಡಿಸ್ಬೇಕು. ಹಂಡ್ರೆಡ್ ಪರ್ಸೆಂಟ್ ತಪ್ಪಲ್ಲ. ಆಚೆ ಓಪನ್ ಆಗಿ ಬರ್ಬೇಕು. ಬೇರೆ ಎಲ್ಲದಕ್ಕೂ ಬರ್ತೀವಲ್ವಾ, ಬೇರೆ ಎಲ್ಲದಕ್ಕೂ ಬರಲ್ವಾ ನಾವು? ಹಂಗೆ ಬರಬೇಕು. ಯಾಕ್ರಪ್ಪ ಹಿಂಗೆ ಮಾಡ್ತೀರಾ, ಇದು ತಪ್ಪು, ನನ್ನ ಹೆಸರು ಇಟ್ಕೊಂಡು ಮಾಡಕ್ ಹೋಗ್ಬೇಡಿ, ನನ್ನ ಕೆಟ್ಟ ಹೆಸರು, ನನ್ನ ಕುಟುಂಬ, ಸಿನಿಮಾ ರಂಗ ನನ್ನ ಕುಟುಂಬ ಅಂತ ದರ್ಶನ್ ಅವರಾಗ್ಬೋದು, ಸುದೀಪ್ ಅವರಾಗ್ಬೋದು, ಯಾರು ಶಿವರಾಜ್ ಕುಮಾರ್, ಯಾರೇ ಸಿನಿಮಾ ನಟರಾಗ್ಬೋದು, ಸೂಪರ್ ಸ್ಟಾರ್ಗಳಾಗ್ಬೋದು, ಎಲ್ಲ ಬರಬೇಕು. ಆ ಥರ ಇದ್ದಾಗ ಮಾಡಬೇಡ್ರಿ ಇವರೆಲ್ಲ ಅಂತ ಯಾರನ್ನ ಆಗ್ಬೋದು.
ಸರ್ ಫೈನಲ್ ನೀವು
ಅವ್ನು ನೋಡ್ಬಾರ್ದು, ನಮಗೆ ನಾವೇ ಸಾಯಿಸ್ಕೋತಾ ಇದ್ದೀವಿ. ಯಾವಾಗ ಇದು, ಇದಕ್ಕೆ ಎಂಡೇನು?
ಸರ್, ಈಗ ಸ್ಟಾರ್ಗಳು ಅವ್ರ ಸಿನಿಮಾಗಳ ರಿಲೀಸ್ ಆದಾಗ ಸೆಲೆಬ್ರೇಷನ್ ಮಾಡೋದ್ಕಿಂತ ಇನ್ನೊಬ್ಬರ ಸಿನಿಮಾ ರಿಲೀಸ್ ಆದಾಗ ಅದನ್ನ ತೊಂದರೆ ಕೊಡೋದು, ಕಡೆಗಣಿಸೋದು, ತುಳಿಯೋದೇ ಸಂದರ್ಭಕ್ಕೆ ಸಾಕ್ಷಿ ಆಗ್ತಾ ಇದೆಯಾ ಅಂತ
ಇವತ್ತು ಸರ್, ಇವತ್ತು ಯಾರಿಗೆ ಯಾರು ಸಹಾಯ ಮಾಡೋದು ಬೇಡ, ಇವತ್ತು ಯಾರಿಗೂ ಯಾರು ಸಹಾಯ ಮಾಡೋದು ಬೇಡ.
ಸುಮ್ಮನೆ ಇದ್ಬಿಟ್ರೆ ಸಾಕು,
ಅವ್ರ ಪಾಡ್ಗೆ ಅವ್ರವ್ರು ಸುಮ್ಮನೆ ಇದ್ಬಿಟ್ರೆ, ಅವ್ರ ಪಾಡ್ಗೆ ಅವ್ರು ಸುಮ್ಮನೆ ಇದ್ರೆ ಅವ್ರ ಪಾಡ್ಗೆ ಅದು ಬೆಳೆಯುತ್ತೆ, ಅದ್ರ ಪಾಡ್ಗೆ ಅದು ಚಿತ್ರ ಬಿಡುಗಡೆ ಆದಾಗ ಹಿಟ್ಟಾಗುತ್ತೆ, ಜನ ತೀರ್ಮಾನ ಮಾಡ್ತಾರೆ.
ಸುಮ್ಮನೆ ಇದ್ಬಿಟ್ರೆ ಸಾಕು.
ಸರ್? ಪರ್ಟಿಕ್ಯುಲರ್ ಆಗಿ ಈಗ ದರ್ಶನ್
ಆಯ್ತಾ ಅಂತ.
ಹಂಡ್ರೆಡ್ ಪರ್ಸೆಂಟ್. ಆದರೆ ಅವರು ಅವ್ರ ಕಡೆಯಿಂದನೇ ಮಾಡ್ತಾ ಇದ್ದಾರೆ ಅಂತ ತಿಳಿಪಡಿಸ್ಬೇಕು. ಹಂಡ್ರೆಡ್ ಪರ್ಸೆಂಟ್ ತಪ್ಪಲ್ಲ. ಆಚೆ ಓಪನ್ ಆಗಿ ಬರ್ಬೇಕು. ಬೇರೆ ಎಲ್ಲದಕ್ಕೂ ಬರ್ತೀವಲ್ವಾ, ಬೇರೆ ಎಲ್ಲದಕ್ಕೂ ಬರಲ್ವಾ ನಾವು?
ಹಂಗೆ ಬರಬೇಕು. ಯಾಕ್ರಪ್ಪ ಹಿಂಗೆ ಮಾಡ್ತೀರಾ, ಇದು ತಪ್ಪು, ನನ್ನ ಹೆಸರು ಇಟ್ಕೊಂಡು ಮಾಡಕ್ ಹೋಗ್ಬೇಡಿ, ನನ್ನ ಕೆಟ್ಟ ಹೆಸರು, ನನ್ನ ಕುಟುಂಬ, ಸಿನಿಮಾ ರಂಗ ನನ್ನ ಕುಟುಂಬ ಅಂತ ದರ್ಶನ್ ಅವರಾಗ್ಬೋದು, ಸುದೀಪ್ ಅವರಾಗ್ಬೋದು, ಯಾ ಶಿವರಾಜ್ ಕುಮಾರ್, ಯಾರೇ ಸಿನಿಮಾ ನಟರಾಗ್ಬೋದು, ಸೂಪರ್ ಸ್ಟಾರ್ಗಳಾಗ್ಬೋದು, ಇವೆಲ್ಲ ಬರಬೇಕು. ಆ ಥರ ಇದ್ದಾಗ ಮಾಡಬೇಡ್ರಿ ಇವೆಲ್ಲ ಅಂತ ಯಾರನ್ನ ಆಗ್ಬೋದು.
ಸರ್ ಫೈನಲ್ ನೀವು ಸ್ಟಾರ್ಗಳು ಹೇಳುವಂತ
ಜನಗಳು ಹೇಳೋ ಬುದ್ಧಿ ಹೇಳ್ತೀವಲ್ವಾ, ನಾನು ನಾನು ಅಂಡ ಅದನ್ನು ಹೇಳ್ತಾ ಇದ್ದೀನಿ. ಸ್ಟಾರ್ಗಳಾಗ್ಬೋದು, ಯಾವುದೇ ಕಲಾವಿದರಾಗ್ಬೋದು, ಅವ್ರು ಹೇಳೋ ನೀತಿ ಪಾಠನ ಎರಡು ಪರ್ಸೆಂಟ್ ಇಲ್ಲ ಐದು ಪರ್ಸೆಂಟ್ ಅವರು ಅದನ್ನ ಫಾಲೋ ಮಾಡಿದ್ರೆ ಎಷ್ಟೋ ಚೆನ್ನಾಗಿರುತ್ತೆ.
ಇಂಥ ಇಂಥ ಸಂದರ್ಭದಲ್ಲಿ ಅವರು.
ನೀವು ಕೂಡ ಆಪ್ತರು, ಸಿನಿಮಾ ಮಾಡಿದ್ರಿ. ಸೊ ಈ ಘಟನೆನ ಕನ್ಸಿಡರ್ ಮಾಡಿದಾಗ ನಿಮಗೆ ಫಸ್ಟ್ ಹೆಂಗ ಅನಿಸ್ತದೆ?
ಖಂಡಿತವೂ ರೀ, ಈ ಥರ ಸಿಚುಯೇಷನ್ ಬಂದಾಗ ಯಾವ ಸ್ಟಾರು ಯಾವ ಸೂಪರ್ ಸ್ಟಾರು ಅನ್ನೋದು ಕಣ್ಮುಂದೆ ಬರಲ್ಲ. ಕಣ್ಮುಂದೆ ಬರೋದು ಏನು ಅಂದರೆ ಈ ಥರ ಮಾಡಬಾರ್ದು, ಈ ಥರ ಧೋರಣೆ ಮಾಡಬಾರ್ದು ಅನ್ನೋದೇ ಫಸ್ಟ್ ಬರೋದು. ಇದನ್ನ ನಾವು ಇಲ್ಲಿ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀವಲ್ಲ, ಬುದ್ಧಿ ಹೇಳ್ತೀವಲ್ಲ, ಡೈಲಾಗ್ಗಳು ಹೊಡಿತೀವಲ್ಲ, ನೀತಿ ಹೇಳ್ತೀವಲ್ಲ, ನೀತಿ ಹೇಳ್ತೀವಲ್ವಾ ಸ್ಕ್ರೀನ್ ಮೇಲೆ, ಅದರಲ್ಲಿ ಐದು ಪರ್ಸೆಂಟ್ ನಾವು ನಮ್ಮ ರಿಯಲ್ ಲೈಫಲ್ಲಿ ಅಳವಡಿಸ್ಕೊಂಡ್ರೆ ಸಾಕು. ನಾವು ಜನಗಳಿಗೆ ಬುದ್ಧಿ ಹೇಳಕ್ಕೆ ಹೋಗ್ತೀವಲ್ವಾ, ಅಲ್ವಾ ಸರ್? ಯಾರೋ ಒಂದು ನಾಲ್ಕು ಜನ, ಒಂದು ಎಂಟು ಜನ, ನಾಲ್ಕು ಜನ, ಎಂಟು ಎಂಟು ಜನ ಯಾ ಹೊಟ್ಟೆ ತುಂಬಿದವ್ರ ಬಗ್ಗೆ ನೀವು ಕೂಗಾಡ್ಕೊಂಡು ಅಸಹ್ಯವಾಗಿ ಮಾತಾಡ್ಕೊಂಡು ಹೋದ್ರೆ ಇನ್ನು ಮಿಕ್ಕಿದ ಹತ್ತು ಸಾವಿರ ಜನಕ್ಕೆ ನೋಡೋರು ಯಾರು? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಒಬ್ರು ಹೊಟ್ಟೆ ಮೇಲೆ ಹೊಡೆಯೋಕೆ ಹೋಗಬೇಡಿ. ಒಂದು ಚಿತ್ರರಂಗ ಅನ್ನೋದು ನಾನು ಇವಾಗ ಇರೋರು ಯಾರು ಬೆಳೆಸಿಲ್ಲ, ಇದನ್ನು ಬೆಳೆಸಿದವರು ಡಾಕ್ಟರ್ ರಾಜ್ಕುಮಾರ್ ಅವರು, ಪಾರ್ವತಮ್ಮ ರಾಜ್ಕುಮಾರ್ ಅವರು ಹೇಳೋರು ಹೆಂಗೆ ಈ ಚಿತ್ರರಂಗನ ಕಟ್ಟಿ ಬೆಳೆಸಿದ್ವಿ ಅಂತ. ಅದರ ರೆಸ್ಪಾನ್ಸಿಬಿಲಿಟಿ ನಮಗೆಲ್ಲ ಇದೆ, ಜವಾಬ್ದಾರಿ ನಮಗಿದೆ. ಅವ್ರು ಕಟ್ಟಂಥ ಕನಸು, ಅವ್ರ ಅವ್ರ ಶ್ರಮ, ಒಂದೊಂದು ಮೂಟೆ ಅಕ್ಕಿ ತಗೊಂಡ್ಬಿಟ್ಟು ಎಲ್ರಿಗೂ ಬೇಯಿಸಾಕ್ಬಿಟ್ಟು ತಿನ್ಕೊಂಡು ಗಂಜಿ ಕುಡಿತಿದ್ರಂತೆ. ಇವೆಲ್ಲ ನಮ್ಗೆ ಹೇಳಿದ್ದಾರೆ. ಅಷ್ಟು ಕಷ್ಟಪಟ್ಟು
ಸಹಜವಾಗಿ ಭಿನ್ನಾಭಿಪ್ರಾಯ ಎದ್ದು ಕಾಣಿಸ್ತಾ ಇದೆ. ಸೊ ಇದನ್ನ ಸರಿಪಡಿಸುವಂತ ನಿಟ್ಟಿನಲ್ಲಿ ಕಲಾವಿದರ ಸಂಘ ಯಾವ ರೀತಿ ಕ್ರಮ ತಗೋಬಹುದು ಅಂತ?
ಇವಾಗ ನೀವು ಹೇಳಿದ್ರಲ್ಲ, ಈಗ ಅವರೆಲ್ಲರೂ ಕಲಾವಿದ ಸಂಘದಲ್ಲಿ ಇರೋರು, ಕಲಾವಿದ ಸಂಘದಲ್ಲಿ ಸದಸ್ಯರಾಗಲ್ಲ, ಕಲಾವಿದ ಸಂಘದಲ್ಲಿ ಪ್ರಮುಖ ಸ್ಥಾನದಲ್ಲಿ ಇರೋರಲ್ಲ, ಅರ್ಥ ಆಯ್ತಾ? ಸೊ ಅವರೆಲ್ಲರೂ ಸೇರಿ ನಾವೆಲ್ಲ ಮಾಡಬೇಕು ಅನ್ನೋದನ್ನ ಮನೋಭಾವ ಅವ್ರಿಗೂ ಬರ್ಬೇಕಲ್ವಾ? ಸೊ ನಾನು ಒಂದು ಮೂರು ಜನ್ರೇಷನಿಂದ ನಾನಿದ್ದೀನಿ, ಮೂರು ಮೂರು ನಾಲ್ಕು ಹತ್ತತ್ರ ಅಷ್ಟು ವರ್ಷಗಳಿಂದ ನಾನಿದ್ದೀನಿ. ಅವರು ಕಷ್ಟಗಳೆಲ್ಲ ಕೇಳ್ಕೊಂಡು ಹಿರಿಯರೆಲ್ಲ ಎಷ್ಟು ಕಷ್ಟಪಟ್ಟು ಈ ಚಿತ್ರರಂಗ ಕಟ್ಟಿದ್ದಾರೆ ಅನ್ನೋದು ನಮಗೆ ತುಂಬ ಆಳವಾಗಿದೆ ಮನಸ್ಸಲ್ಲಿ. ನಾವು ಅದನ್ನು ಹೆಂಗಾನ ಮಾಡಿ ನಿಲ್ಲಿಸಬೇಕು, ಕಷ್ಟಪಟ್ಟು ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ಇದ್ದೀವಿ. ಅದಕ್ಕೆ ಸರ್ಕಾರ ತುಂಬ ಸ್ಪಂದಿಸಿತ್ತು, ಸಬ್ಸಿಡಿ ಕೊಡ್ತು, ಇನ್ನೊಂದು ಮಾಡ್ತು ಈ ಬೆಳೆಯಲಿಕ್ಕೆ. ಸೊ ಏನು ನಮ್ಮ ಒಂದು ಕಾಂಟ್ರಿಬ್ಯೂಷನ್ ಏನಿದೆ ಚಿತ್ರರಂಗಕ್ಕೆ? ಅವಾಗ ಸ್ವಾರ್ಥಿ ಆಗ್ಬಾರ್ದಲ್ಲ ಸರ್. ಇವತ್ತು ಎಷ್ಟು ಇವತ್ತು ನನ್ನಂಥ ನಿರ್ಮಾಪಕನೇ ಭಯ ಬೀಳ್ತಾನೆ ಸಿನಿಮಾ ಮಾಡೋಕ್ಕೆ. ಇವತ್ತು ಯಾವ್ದಾನ ಒಂದು ಚಿತ್ರ ಬಿಡುಗಡೆ ಆದ್ರೆ ಅವ್ನು ನೋಡ್ಬಾರ್ದು, ನಮಗೆ ನಾವೇ ಸಾಯಿಸ್ಕೋತಾ ಇದ್ದೀವಿ. ಯಾವಾಗ ಇದು, ಇದಕ್ಕೆ ಎಂಡೇನು?
ಸರ್, ಈಗ ಸ್ಟಾರ್ಗಳು ಅವ್ರ ಸಿನಿಮಾಗಳ ರಿಲೀಸ್ ಆದಾಗ ಸೆಲೆಬ್ರೇಷನ್ ಮಾಡೋದ್ಕಿಂತ ಇನ್ನೊಬ್ಬರ ಸಿನಿಮಾ ರಿಲೀಸ್ ಆದಾಗ ಅದನ್ನ ತೊಂದರೆ ಕೊಡೋದು, ಕಡೆಗಣಿಸೋದು, ತುಳಿಯೋದೇ ಸಂದರ್ಭಕ್ಕೆ ಸಾಕ್ಷಿ ಆಗ್ತಾ ಇದೆಯಾ ಅಂತ.
ಇವತ್ತು ಸರ್, ಇವತ್ತು ಯಾರಿಗೆ ಯಾರು ಸಹಾಯ ಮಾಡೋದು ಬೇಡ, ಇವತ್ತು ಯಾರಿಗೂ ಯಾರು ಸಹಾಯ ಮಾಡೋದು ಬೇಡ.
ಸುಮ್ಮನೆ ಇದ್ಬಿಟ್ರೆ ಸಾಕು,
ಅವ್ರ ಪಾಡ್ಗೆ ಅವ್ರವ್ರು ಸುಮ್ಮನೆ ಇದ್ಬಿಟ್ರೆ, ಅವ್ರ ಪಾಡ್ಗೆ ಅವ್ರು ಸುಮ್ಮನೆ ಇದ್ರೆ ಅವ್ರ ಪಾಡ್ಗೆ ಅದು ಬೆಳೆಯುತ್ತೆ, ಅದ್ರ ಪಾಡ್ಗೆ ಅದು ಚಿತ್ರ ಬಿಡುಗಡೆ ಆದಾಗ ಹಿಟ್ಟಾಗುತ್ತೆ, ಜನ ತೀರ್ಮಾನ ಮಾಡ್ತಾರೆ.
ಸುಮ್ಮನೆ ಇದ್ಬಿಟ್ರೆ ಸಾಕು.
ಸರ್, ಪರ್ಟಿಕ್ಯುಲರ್ ಆಗಿ ಈಗ ದರ್ಶನ್ ಸ್ಟಾರ್ಗಳು ಹೇಳುವಂತ
ಜನಗಳು ಹೇಳೋ ಬುದ್ಧಿ ಹೇಳ್ತೀವಲ್ವಾ, ನಾನು ನಾನು ಅಂಡ ಅದನ್ನು ಹೇಳ್ತಾ ಇದ್ದೀನಿ. ಸ್ಟಾರ್ಗಳಾಗ್ಬೋದು, ಯಾವುದೇ ಕಲಾವಿದರಾಗ್ಬೋದು, ಅವ್ರು ಹೇಳೋ ನೀತಿ ಪಾಠನ ಎರಡು ಪರ್ಸೆಂಟ್ ಇಲ್ಲ ಐದು ಪರ್ಸೆಂಟ್ ಅವರು ಅದನ್ನ ಫಾಲೋ ಮಾಡಿದ್ರೆ ಎಷ್ಟೋ ಚೆನ್ನಾಗಿರುತ್ತೆ.
ಇಂಥ ಇಂಥ ಸಂದರ್ಭದಲ್ಲಿ ಅವರು.
ನೀವು ಕೂಡ ಆಪ್ತರು, ಸಿನಿಮಾ ಮಾಡಿದ್ರಿ. ಸೊ ಈ ಘಟನೆನ ಕನ್ಸಿಡರ್ ಮಾಡಿದಾಗ ನಿಮಗೆ ಫಸ್ಟ್ ಹೆಂಗ ಅನಿಸ್ತದೆ?
ಖಂಡಿತವೂ ರೀ, ಈ ಥರ ಸಿಚುಯೇಷನ್ ಬಂದಾಗ ಯಾವ ಸ್ಟಾರು ಯಾವ ಸೂಪರ್ ಸ್ಟಾರು ಅನ್ನೋದು ಕಣ್ಮುಂದೆ ಬರಲ್ಲ. ಕಣ್ಮುಂದೆ ಬರೋದು ಏನು ಅಂದರೆ ಈ ಥರ ಮಾಡಬಾರ್ದು, ಈ ಥರ ಧೋರಣೆ ಮಾಡಬಾರ್ದು ಅನ್ನೋದೇ ಫಸ್ಟ್ ಬರೋದು. ಇದನ್ನು ನಾವು ಇಲ್ಲಿ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀವಲ್ಲ, ಬುದ್ಧಿ ಹೇಳ್ತೀವಲ್ಲ, ಡೈಲಾಗ್ಗಳು ಹೊಡಿತೀವಲ್ಲ, ನೀತಿ ಹೇಳ್ತೀವಲ್ಲ, ನೀತಿ ಹೇಳ್ತೀವಲ್ವಾ ಸ್ಕ್ರೀನ್ ಮೇಲೆ, ಅದರಲ್ಲಿ ಐದು ಪರ್ಸೆಂಟ್ ನಾವು ನಮ್ಮ ರಿಯಲ್ ಲೈಫಲ್ಲಿ ಅಳವಡಿಸ್ಕೊಂಡ್ರೆ ಸಾಕು. ನಾವು ಜನಗಳಿಗೆ ಬುದ್ಧಿ ಹೇಳಕ್ಕೆ ಹೋಗ್ತೀವಲ್ವಾ, ಅಲ್ವಾ ಸರ್? ಬೇಕು ಕೆ ಆರ್ ರೋಡಲ್ಲಿ ಅಂದರೆ ಎಷ್ಟು ಕಷ್ಟಪಟ್ಟಿರೋದು, ಹೋರಾಟ ಮಾಡಿರೋದು, ಎಷ್ಟು ಕನ್ನಡ ಸಂಘ ಸಂಸ್ಥೆಗಳು ಬಂದು ನಿಂತ್ಕೊಂಡು ನಮ್ಮ ಪರವಾಗಿ ಕನ್ನಡ ಚಿತ್ರರಂಗ ಬೆಳಿಬೇಕು ಅನ್ನೋದಕ್ಕೆ ಎಷ್ಟು ಎಷ್ಟು ಹೋರಾಟ ಮಾಡಿದ್ದಾರೆ. ಎಲ್ಲ ಯಾವುದು ಅದೆಲ್ಲ ಮರ್ತ್ಬಿಟ್ಟು ಅದೆಲ್ಲ ಗಾಳಿಗೆ ಹೋಗ್ಬೇಕಾ? ಅವರ ಪಟ್ಟಿದ್ದಂಥ ಕಷ್ಟ ಏನಾಗಬೇಕು? ದಯವಿಟ್ಟು ಇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಇಲ್ಲಿಗೆ ನಿಲ್ಲಿಸಿ ಇದನ್ನ.
ಸಂಬಂಧಪಟ್ಟಂಥ ಕಲಾವಿದರಾಗ್ಬೋದು, ಇದಕ್ಕೆ ಸಂಬಂಧಪಟ್ಟಂಥ ಹಿಂದೆ ಇರೋರಾಗ್ಬೋದು, ನಿಲ್ಲಿಸಿ ಅವರಿಗೆಲ್ಲ ಬುದ್ಧಿ ಹೇಳುವಂಥದ್ದು ಕೆಲಸ ಮಾಡಿ ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಸರ್, ಈಗ ಒಂದು ನೀವು ಹೇಳ್ತಾ ಇದ್ರಿ ಸರ್, ಅಂದ್ರೆ
ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಅಂತ ಶ್ರೀ ನರಸಿಂಹರು ಅವ್ರಿಗೆ ನನ್ನ ಮನವಿ ಮಾಡಿದ್ರು. ಅದೇ ದಿನ ನಿನ್ನೆನೆ ಆ್ಯಕ್ಚುಲಿ ನಮ್ಮ ಕಲಾವಿದ ಸಂಘದ ಕಾರ್ಯದರ್ಶಿ ರಾಕ್ಲೈನ್ ವೆಂಕಟೇಶ್ ಅವರು ಕೂಡ ನಿನ್ನೆನೆ ಮಾಡಬೇಕಿತ್ತು. ಅವರು ಕಾರಣಾಂತರ ಊರಲ್ಲಿ ಇರಲಿಲ್ಲ. ಅವರು ಇವತ್ತು ನನಗೆ ಸಿಗ್ತೀನಿ ಅಂತ. ಸೊ ಇವತ್ತು ಅವ್ರ ಮಾತಿನಂತೆ ಇವತ್ತು ನಮ್ಮ ರಾಕ್ಲೈನ್ ವೆಂಕಟೇಶ್ ಅವರು ಸಿಕ್ಕರು. ನಿನ್ನೆ ಏನು ಮನವಿ ಮಾಡಿದ್ದೆ ನಮ್ಮ ವಾಣಿಜ್ಯ ಮಂಡಳಿ, ಅದೇ ಮನವಿ ಕೂಡ ನಮ್ಮ ಕಲಾವಿದರ ಸಂಘಕ್ಕೆ ನಾವು ಮಾಡಿದ್ವಿ. ಅವರು ಕೂಡ ಈ ಒಂದು ವಿಚಾರವಾಗಿ ವ್ಯಕ್ತಪಡಿಸಿದ್ರು, ಭಾಳ ಈ ಥರ ಹಿಂಗೆ ತುಂಬಾ ಕೆಟ್ಟದಾಗಿ ಹೋಗ್ತಾ ಇದೆ ಅಭಿಮಾನಿಗಳ ಹೆಸರುಗಳಲ್ಲಿ ಅಂತೇಳಿ ಹೇಳಿದ್ರು. ಬಟ್ ಇದು ಸೂಕ್ತವಂತ ಕ್ರಮ ಕೈಗೊಳ್ಳಬೇಕು. ಅದು ಕೂಡ ನಾನು ಒಂದು ಕಲಾವಿದರ ಸಂಘದ ಕಾರ್ಯದರ್ಶಿಯಾಗಿ ಎಲ್ಲ ನನ್ನ ಪದಾಧಿಕಾರಿಗಳು ಮತ್ತು ಸದಸ್ಯರನ್ನೆಲ್ಲ ಕರೆದು ಮಾತಾಡಿ ಅವರು ಒಂದು ತೀರ್ಮಾನ ತಗೊಂಡು ಗಂಭೀರವಾಗಿ ಆ್ಯಕ್ಷನ್ ತಗೊಂಡು.
ಸರ್, ರಮ್ಯ ಅವ್ರ ಕಂಪ್ಲೇಂಟ್ ನಂತರ ಈಗ ತುಂಬ ಜನ ಒಬ್ಬೊಬ್ಬರ ಅವ್ರು ಮಾತಾಡಿದರು, ನನ್ನ ಹೆಸರಲ್ಲೂ ಫೇಕ್ ಅಕೌಂಟ್ ಮಾಡಿ ಸಾಕಷ್ಟು ಸ್ಟಾರ್ಗಳಿಗೆ ಬೆದರಿಕೆ ಮತ್ತು ತೇಜೋವಧೆ ಮಾಡುವಂಥ ಪೋಸ್ಟ್ಗಳಾಗ್ತಾಯಿದ್ದಾರೆ ಅಂತ. ಸೊ ಇಷ್ಟರಲ್ಲೇ ಬೇಗ ಒಂದು ಮಾ ಸೈಬರ್ ವಿಚಾರದಲ್ಲಿ, ಸ್ಟಾರ್ಗಳ ವಿಚಾರದಲ್ಲಿ, ಫ್ಯಾನ್ ಅವ್ರ ವಿಚಾರದಲ್ಲಿ ಏನಾದರೂ ಇಂಡಸ್ಟ್ರಿ ಕಡೆ
ಸರ್ ಖಂಡಿತವಾಗ್ಲೂ ಈಗ ನಮ್ಮ ರಾಕ್ಲೈನ್ ವೆಂಕಟೇಶ್ ಸರ್ ಕೂಡ ಈಗ ಹೇಳಿದ್ದಾರೆ. ಈಗ ನಿನ್ನೆ ವಾಣಿಜ್ಯ ಮಂಡಳಿ ಕೂಡ ವಾಣಿಜ್ಯ ಮಂಡಳಿ ಕೂಡ ಕಲಾವಿದರ ಸಂಘದ ಕಾರ್ಯದರ್ಶಿ ನಮ್ಮ ರಾಕ್ಲೈನ್ ವೆಂಕಟೇಶ್ ಅವರು ಒಟ್ಟಿಗೆ ಮಾತಾಡಿ ಕುಂತು ಮಾತಾಡಿ ಸರ್ಕಾರಕ್ಕೆ ನಾವು ಉದ್ಯಮದ ಮುಖಾಂತರ ಮನವಿ ಮಾಡಿ ಇದ್ರ ವಿರುದ್ಧ ಆಕ್ಷನ್ ತಗೊಬೇಕು ಅಂತೇಳಿ ವಾಣಿಜ್ಯ ಮಂಡಳಿ ಕೂಡ ರೆಡಿ ಇದೆ. ಕಲಾವಿದರ ಸಂಘ ಕೂಡ ಇವತ್ತು ಕೊಟ್ಟಿದ್ದೀನಿ, ಕಲಾವಿದರ ಸಂಘ ಕೂಡ ಸ್ಪಂದಿಸುತ್ತೆ ಅಂತೇಳಿ.
ಸಿ ಎಂ ಡಿ ಸಿ ಎಂ ಮತ್ತೆ ಗೃಹ ಮಂತ್ರಿಗೆ ಮನವಿ ಮಾಡೋದು ಸರ್ ಮುಖಾಂತರ ಅಂತ ಏನೋ ಪ್ಲಾನ್ ಇದೆ ಸರ್? ಮಾಡಿದ್ರಿ ರಾಕ್ಲೈನ್ ಸರ್ ಮನವಿ ಮಾಡಿದ್ರಿ ಅಂತ.
ಅದು ಮತ್ತೆ ವಾಣಿಜ್ಯ ಮಂಡಳಿ, ಕಲಾವಿದರ ಸಂಘ, ಯಾಕಂದ್ರೆ ಎಲ್ಲಾನು ಬಹಳ ಮುಖ್ಯವಾದಂಥ ಒಂದು ಸಂಘ ಸಂಸ್ಥೆ. ಬಟ್ ಎಲ್ಲ ಸೇರಿ ಒಗ್ಗಟ್ಟಾಗಿ ಒತ್ತಾಯ ಮಾಡಿ.
ಸರ್.
ಅಣ್ಣ.